ಅವ್ರಿಗೆ ಹೇಳಿದ್ದೀನಿ ನಾನು.
ಹೇಳ್ರಿ ಹಾಗಾದ್ರೆ.
ಏ, ಹೇಳಿಲ್ಲನ್ರಿ.
ಏನ್ ಹೇಳಿದ್ರಿ? ಏನ್ ಹೇಳಿದ್ರಿ ನೀವು?
ಈಗ ಏನಂದೆ ನಾನು?
ಮಾತಾಡಿ ತಪ್ಪು ಅಂತ ಹೇಳ್ತೀರಿ.
ನಿಮ್ ತಲೆ ನಿಮ್ದು ಹೇಳೋದ್ ಕೇಳಿ ನೀವು.
ಸುಮ್ ಕೂತ್ಕೊಳ್ರಿ ಸಾಕು.
ನೀವು ಕುತ್ಕೊಳ್ಳೋದಲ್ಲ, ನೀವು ಕುತ್ಕೊಳ್ರಿ ಸರಿಗೆ.
ಏನ್ ಮಾತಾಡ್ತೀರಿ ನೀವು?
ಇಲ್ದೇ ಇರೋ ತಲೆಗೆಲ್ಲ ನಿಮ್ ನಿಮ್ಮ
ಏನೇನೋ ಮಾತಾಡ್ತಾರೆ,
ರೇ ನೋಡ್ರಿ ಮಹದೇವ
ಅಭ್ಯಾಸ
ಏನೇನೋ
ಬಂಗಾರಪ್ಪನವ್ರೆ,
ಅಭ್ಯಾಸ ಎಲ್ಲ ನಿಮ್ಮ ನಿಮ್ಮ
ಮಾತಾಡಕ್ಕಾಗಲ್ಲ.
ಇವೆಲ್ಲ ಆಟ ಆಡ್ಬೇಡಿ ನಮ್ಮ ಹತ್ರ.
ಅಭ್ಯಾಸ ಎಲ್ಲ ನಡೀತದೆ.
ಈ ಆಟ ಬಿಟ್ಬಿಡಿ ನೀವು.
ಯಾವ
ನೀವು
ನೀವು ಕೂತ್ಕೊಳ್ಳಿ,
ಮಾತಾಡ್ಬೇಡಿ.
ಕೂತ್ಕೊಳ್ಳಮ್ಮ,
ನೀವು ಕೂತ್ಕೊಳ್ಳಿ,
ಏ ಕನ್ಯಾವ್ರೆ, ಯಾಕ್ರಿ
ಕೂತ್ಕೊಳ್ರಿ.
ಕೂತ್ಕೊಳ್ಳಿ ನೀವು.
ಮಾತಾಡ್ತೀರಾ?
ಯಾರು ನೀವು ಮಾತಾಡೋದು?
ನಾನ್ ನಾನು ನಮ್ಮ ಅಧ್ಯಕ್ಷ ಕೇಳ್ತಾ ಇದ್ದೀನಿ.
ಅಲ್ಲೆಲ್ಲ ಮಾತಾಡ್ಬೇಡಿ, ಇಲ್ಲಿ ಮಾತಾಡ್ರಿ
ನೀವ್ಯಾರು ನನಗೆ ಕೇಳಕ್ಕೆ?
ಇವತ್ತಿನ ಸಭಾ ಅಧ್ಯಕ್ಷ
ಕನ್ಯಾವ್ರೆ, ಈ ಕಡೆ ಮಾತಾಡ್ರಿ,
ನೀವ್ಯಾರು ನನಗೆ ಕೇಳಕ್ಕೆ?
ನಾನು ನಮ್ಮ ಅಧ್ಯಕ್ಷ
ಈ ಕಡೆ ಮಾತಾಡ್ರಿ.
ಕೂತ್ಕೊಳ್ರಿ ಸಾಕು.
ಕೇಳ್ತಾ ಇದ್ದೀನಿ, ನೀವು ಕೂತ್ಕೊಳ್ಳಿ.
ಚೆನ್ನಿ ಅವರೇ, ಅಲ್ಲ ಹೇಳಿಮ್ಮ.
ನೀವು ಹೋಗ್ತೀವಿ ನಾವು. ಅಲ್ಲಲ್ಲ, ಈ ಒಂದ್ ನನಗೆ ಕ್ಲಿಯರ್ ಮಾಡ್ರಿ. ಸಸ್ಪೆನ್ಷನ್ ರಿವೋಕ್ ಆಗಿದೆಯಾ ಅವ್ರಿಗೆ? ಈ ಮೀಟಿಂಗ್ ಬರಕ್ ಅವಕಾಶ ಇದೆಯಾ ಅವರಿಗೆ?
ಯಾರಿಗೆ?
ನಾವು ಏನೋ ಒಂದು ಪ್ರಶ್ನೆ ಕೇಳ್ತೀವಿ ಅಂತಂದ್ರೆ ಏನ್ ಉತ್ತರ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ.
ನನಗೆ ಮೀಟಿಂಗ್ ನೋಟಿಸ್ ಬಂದಿಲ್ಲ ಅಂದ್ರೆ, ಹಲೋ, ಯಾರ ಹತ್ರ ಮಾತಾಡ್ತಾ ಇದ್ದೀರಿ ನೀವು?
ಅಲ್ಲ ಅಲ್ಲಲ್ಲ ಸರ್, ನಾನು ನಿಮಗೆ ಕೇಳ್ತಾ ಇಲ್ಲ, ನಾನು ನಿಮಗೆ ಕೇಳ್ತಾ ಇಲ್ಲ. ಅಲ್ಲ, ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ
ಇಲ್ಲ, ವಿಧಾನಸಭೆ
ಯಾರ ಹತ್ರ ಮಾತಾಡ್ತಾ ಇದ್ದೀರಿ ನೀವು?
ಸರ್. ಸರ್, ನಾನು ಜಿಲ್ಲಾ ಜಿಲ್ಲಾ ಅಧ್ಯಕ್ಷ.
ನೀವು ಯಾರ ಹತ್ರ ಮಾತಾಡ್ತಾ ಇದ್ದೀರಿ?
ವಿಧಾನಸಭೆ.
ಮಾನ್ಯ ಅಧ್ಯಕ್ಷರೇ, ಈ ರೀತಿ ಅಪಮಾನ ಮಾಡುವಂತದ್ದನ್ನ ಸಹಿಸೋದಿಲ್ಲ ನಾನು.
ಇವತ್ತಿನ ಇವತ್ತಿನ ಈ ಸಭೆ ಅಲ್ಲಲ್ಲ, ಇವತ್ತಿನ ಈ ಸಭೆಯಲ್ಲಿ ಈ ಸಭೆಯಲ್ಲಿ ಮಾನ್ಯ
ಏನ್ರಿ, ಏನ್ ಬೇಕಾದ್ರೂ
ಆಯ್ತು.
ಮಾನ್ಯ ಅಧ್ಯಕ್ಷ, ಅರೆ ನನಗೆ ಮಾಹಿತಿ ಬೇಕಪ್ಪ.
ಮಾತಾಡ್ಬೋದು ಅವರು. ನೀವ್ಯಾರು ನನಗೆ ಇಲ್ಲಿ ಯಾಕೆ ಬಂದ್ರೆ ಕೇಳಕ್ಕೆ?
ನಾನ್ ಅರೆ ನಾನು ಅಲ್ಲ, I am also responsible.
ನೀವು you are you ನೀವ್ ಯಾರು ಕೇಳಕ್ಕೆ? ನೀವ್ಯಾರು? ಇದನ್ನೆಲ್ಲ ಕೇಳಕ್ಕೆ ನಿಮಗೆ ಅಧಿಕಾರ ಇಲ್ಲ.
ನಾನು ನಾನು ಈ ಸಭೆ ಅಧ್ಯಕ್ಷ ಕೇಳ್ತಾ ಇದ್ದೀನಿ, ನನಗದು ಮಾಹಿತಿ ಬೇಕು.
ನನಗೆ ಮೀಟಿಂಗ್ ನೋಟಿಸ್ ಬಂದಿದೆ, ಮೀಟಿಂಗ್ ನೋಟಿಸ್ ತಕ್ಕಂತೆ ನಾನು ಬಂದು ಚರ್ಚೆ ಮಾಡ್ತಾ ಇದ್ದೀನಿ.
ಸಸ್ಪೆನ್ಷನ್ ರಿವೋಕ್ ಆಗಿದ್ಯಾ, ಈ ಸಭೆಗೆ ಬರಕ್ ಅವಕಾಶ ಇದೆಯಾ ಅಂತ ನನಗೆ ಹೇಳಿ.
ನೀವು ಈ ಕಡೆ ಕೇಳಿ ಸರ್, ನೀವು ಇಲ್ಲಿ ಮಾತಾಡಿ, ಅಲ್ಲಿ ಯಾಕೆ ಮಾತಾಡ್ತೀರ?
ಯಾಕಂದ್ರೆ ಅಲ್ಲೇ ಸರ್, ನಾನು ಅವ್ರಿಗೆ
ಅವ್ರ ನೋಡಿ, ನೀವು
ಅಮ್ಮ ಅಮ್ಮ ಒಂದ್
ಕೇಳ್ತಾ ಇದ್ದೀನಿ,
ಈ ಕಡೆ ಮಾತಾಡಿ.
ನಿಮಿಷ.
ರೇ ಹಲೋ ಮೇಡಮ್,
ನನಗೊಂದು ಮಾಹಿತಿ ಬೇಕು ಅಷ್ಟೇ, ನನಗೊಂದು
ಚೆನ್ನಿ ಅವ್ರೆ,
ನನಗ್ ಗೊತ್ತಿದೆ ಯಾವ
ಮಾಹಿತಿ ಬೇಕು.
ಚೆನ್ನಿ ಅವ್ರೆ,
ಮೀಟಿಂಗಿಗೆ ಹೋಗ್ಬೇಕು, ಯಾವ ಮೀಟಿಂಗಿಗೆ ಹೋಗ್ಬಾರ್ದು, ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಅಂತ.
ಅಲ್ಲಲ್ಲ, ನೀವು ನೀವು ನಿಮ್ದು ನಿಮ್ದು ತಪ್ಪಂತ ಹೇಳ್ತಾ ಇಲ್ಲ ನಾನು.
ನಿಮ್ಮ ಹತ್ರ ಹೇಳಿಸ್ಕೊಂಡು ಮೀಟಿಂಗ್ ಮಾಡೋ ಅವಶ್ಯಕತೆ ಇಲ್ಲ.
ನೋ ನೋ ನೋ, ನಾನು ನಿಮ್ಮ ಹತ್ರ ಕೇಳ್ತಾ ಇಲ್ಲ, ನಾನು ನನ್ನ ಮಾಹಿತಿ ಕೇಳ್ಕೊಳ್ತಾ
ಅಮ್ಮ ಅಮ್ಮ ಒಂದ್ ನಿಮಿಷ. ಚೆನ್ನಿ ಅವ್ರೆ, ಚೆನ್ನಿ ಅವ್ರೆ,
ಏನ್
ಇದ್ದೀನಿ.
ಚೆನ್ನಿ ಅವ್ರೆ,
ಮಾತಾಡ್ತಾ ಇದ್ದೀರಿ ನೀವು?
ನಾನ್ ಮಾಹಿತಿ ಕೇಳ್ತಾ ಇದ್ದೀನಿ, ನನಗೆ ಮಾಹಿತಿ ಬೇಕು.
ಇವ್ರು ಯಾರೀಗ ನಿಮ್ಮ ಮೀಟಿಂಗ್ ಯಾಕೆ ಬಂದಿದ್ದ ಕೇಳಕ್ಕೆ?
I
ಅಲ್ಲ ಒಂದ್ ನಿಮಿಷ.
ಇವ್ರು ಯಾರ್ರಿ?
want I want
ನೀವು ಮೀಟಿಂಗ್ ಮಾಡ್ಬೇಕಾದ್ರೆ
ಈಗ
ನನಗೆ ಮಾಹಿತಿ ಬೇಕು ಸರ್.
ನೀವು, ಅವ್ರು ಯಾರು ನನ್ನನ್ನು ಕೇಳಕ್ಕೆ?
ನಾನ್ ನಾನು ಹೇಳ್ತೀನಿ.
ಅಲ್ಲ, ನಾನು ನಾಯಿ ನಾನು ನಮ್ಮ ನಾನು ಸಭಾ ಸಭಾಧ್ಯಕ್ಷ ನೀವು
ಈಗ ಕುತ್ಕೊಳ್ಳಮ್ಮ ಸಾಕು, ಕುತ್ಕೊಳ್ಳಮ್ಮ, ಕಣ್ಣಿದ್ದೀನಿ,
ಮಾತಾಡ್ಬೇಡಿ.
ಕೂತ್ಕೊಳ್ಳಿ, ನೀವು
ಕುತ್ಕೊಳ್ಳಮ್ಮ,
ಏ
ನಿಮಿಷ.
ಕೂತ್ಕೊಳ್ಳಿ,
ಕನ್ಯಾವ್ರೆ, ಯಾಕ್ರಿ
ಕುತ್ಕೊಳ್ರಿ.
ಕೂತ್ಕೊಳ್ಳಿ ನೀವು.
ಮಾತಾಡ್ತೀರಾ?
ಯಾರು ನೀವು ಮಾತಾಡೋದು?
ನಾನ್ ನಾನು ನಮ್ಮ ಅಧ್ಯಕ್ಷ ಕೇಳ್ತಾ ಇದ್ದೀನಿ.
ಅಲ್ಲೆಲ್ಲ ಮಾತಾಡ್ಬೇಡಿ, ಇಲ್ಲಿ ಮಾತಾಡ್ರಿ
ನೀವ್ಯಾರು ನನಗೆ ಕೇಳಕ್ಕೆ?
ಇವತ್ತಿನ ಸಭಾ ಅಧ್ಯಕ್ಷ
ಕನ್ಯಾವ್ರೆ, ಈ ಕಡೆ ಮಾತಾಡ್ರಿ,
ನೀವ್ಯಾರು ನನಗೆ ಕೇಳಕ್ಕೆ?
ನಾನು ನಮ್ಮ ಅಧ್ಯಕ್ಷ
ಈ ಕಡೆ ಮಾತಾಡ್ರಿ
ಕುತ್ಕೊಳ್ರಿ ಸಾಕು.
ಕೇಳ್ತಾ ಇದ್ದೀನಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಚೆನ್ನಿ ಅವ್ರೆ, ಚೆನ್ನಿ ಅವ್ರೆ,
ಕನ್ಯಾವ್ರೆ,
ನಾನು ಅವ್ರಿಗೆ
ಹುಡುಗಾಟ ಮಾಡ್ತೀರಾ ನೀವು?
ಚೆನ್ನಿ ಅವ್ರೆ,
ಏ ಈ ಕಡೆ ಮಾತಾಡ್ರಿ,
ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ.
ಏನ್ ಬೇಕಾದ್ರೂ ನಿಂತ್ಕೊಂಡು ಮಾತಾಡ್ಬೋದ ನೀವು?
ಹಾ, ನೀವು ಈ ಪತ್ರ ಮಾತಾಡ್ಬೋದಾ?
ಈ ಕಡೆ ಮಾತಾಡ್ರಿ ಜನ್ಯವರೇ,
ಕುತ್ಕೊಳ್ಳಮ್ಮ, ಕಣ್ಣಿದ್ದೀನಿ, ಕುತ್ಕೊಳ್ಳಮ್ಮ.
ಚೆನ್ನಿ ಅವ್ರೆ,
ನೀವು ಕೂತ್ಕೊಳ್ಳಿ ಸಾಕು.
ನೋಡ್ರಿ
ಚೆನ್ನಿ ಅವ್ರೆ, ಒಂದ್
ನೀವು ಈ ಕಡೆ
ಅಧ್ಯಕ್ಷರೇ, ಮೊನ್ನೆ
ನಿಮಿಷ.
ಮಾತಾಡಿ, ಈ ಕಡೆ ಮಾತಾಡಿ.
ಅಧ್ಯಕ್ಷರೇ, ಇದು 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 ನೀವು ಮಾಡ್ತಾ ಇರೋಂಥ ಅಪಮಾನದ ಕೆಲಸ ಇದು.
ಚೆನ್ನಿ ಅವ್ರೆ, ಅವರು ನನಗೆ ಅಲ್ಲ ಒಂದ್ ನಿಮಿಷ, ನಾನ್ ನಿಮಗೆ ಒಂದು ನಿಮಿಷ ಕೂತ್ಕೊಳ್ಳಿ. ಅವ್ರು ಕೇಳಿದ್ದು ನನಗೆ, ನಾನು ನಿಮ್ಗೆ ಉತ್ತರ ಕೊಡ್ತೀನಿ ಅಮ್ಮ. ನೀವು ಅಷ್ಟೇ ಇಂಥದ್ನ ನನಗೆ ಕೇಳಿ ವಿಧಾನಸೌಧ ಒಂದ್ಲಿ, ಆಮೇಲೆ ಇಲ್ಲಿಂದ ಮಾಹಿತಿ ಹೋಗಿದೆ to attend and all the other committees also they are attending ಅನ್ಸುತ್ತೆ.
ಅಷ್ಟೇ ಸರ್, ನಾನು ಮಾಹಿತಿ ಕೇಳ್ತಾ ಇದ್ದೀನಿ.
ಅಲ್ಲ, ಅವ್ರ ವೈಯಕ್ತಿಕ ಆ?
ಕಮಿಟಿ ಮೀಟಿಂಗ್ ಹೋಗಂಗಿಲ್ಲ ಅಷ್ಟೇ. ನಾನು ನಾನು ಕಮಿಟಿ ಮೀಟಿಂಗ್ ಹೋಗಿಲ್ಲ, ಹೋಗೋದಿಲ್ಲ ರೀ.
ಪರ್ಸನಲ್ ಏನಿದೆ ಕೇಳೋಂಥದ್ದು?
ಅಲ್ಲ ಅದು ಬೇರೆ.
ನಾವೇ ಹೋಗಿಲ್ಲ.
ನಿಮ್ಮ ನೀವೇನು ಮಾಡ್ಕೊಳಕ್ಕಾಗಲ್ಲ, ಮಾಡ್ಕೊಳ್ಳಿ, ಒಂದ್ ಅರ್ಥ ಮಾಡ್ಕೊಳ್ಳಿ.
ಬೇಕು ಸರ್. ನಾನು ನೋಡಿ ಈ ಪ್ರಶ್ನೆಯೇ ಈ ಪ್ರಶ್ನೆಗೆ ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ನಾನು
ಅಲ್ಲ, ಅವ್ರು ಕೇಳಿದಾರೆ ಬಿಡ್ರಿ, ಅದು ಏನಾಯ್ತು ಅದು
ಏ ರೇ ಸ್ವಾಮಿ,
ಸರ್ಕಾರದ ಪರವಾಗಿ ಈ ಪ್ರಶ್ನೆ
ಆಯ್ತು ಬಿಟ್ಬಿಡಿ.
ನೀವು ನೀವು ಗೋಪಾಲ್ ಕೃಷ್ಣ,
ಎತ್ತಿದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ನಾನು ಹೇಳೋದಣ್ಣ ಕೇಳದೆ ಅಲ್ಲಣ್ಣ, ಅವ್ರು ಅವರು ಕೇಳಿದ್ರಲ್ಲ, ಆಯ್ತು ಬಿಟ್ಬಿಡಿ, ಅದು ಕೇಳೋದು
ನೀವು ನೀವು ಎಲ್ಲದನ್ನು ತೇಪ ಹೆಚ್ಚಕ್ಕೆ ಬರಬೇಡಿ ಗೋಪಾಲ್ ಕೃಷ್ಣ. ಏನ್ ಕೇಳೋದು? ಹಂಗ ಮನ್ಸಿಗೆ ಬಂದ ಕೇಳ್ತಾರ?
ಹಂಗೆ
ಆಯ್ತಲ್ಲ.
ಗೊತ್ತಿಲ್ಲ
ಕೇಳ್ಬಾರ್ದು.
ಗೊತ್ತಿದೆ ನನಗೆ ಅಧಿಕಾರ
ಒಂದ್ಸರಿ ಏನು
ಗೊತ್ತಿಲ್ಲದೆ ಆದ್ರೆ ತಿಳ್ಕೊಂಡು ಬರ್ಬೇಕು ಮೀಟಿಂಗಿಗೆ.
ಅವ್ರಿಗೆ ಕೇಳಿದ ರೀತಿ
ನೀವು
ಅವರು
ಸರಿ ಇಲ್ಲ.
ಹೇಳಿದ್ರಲ್ಲ ಕಮಿಟಿ ಹೋಗಲ್ಲ ಅಂತ
ಅವಶ್ಯಕತೆ
ಗೊತ್ತಿಲ್ಲದೆ ಆದ್ರೆ
ಹೇಳಿದ್ರಲ್ಲ,
ಇದೆಯಾ?
ಮೀಟಿಂಗ್ ಕಲ್ತ್ಕೊಂಡ್ ಬರ್ಬೇಕು,
ಕಮಿಟಿಯಲ್ಲಿ ಬರ ಹೋಗಲ್ಲ ಅಂತಾರಲ್ಲ,
ಏನಂತ ತಿಳ್ಕೊಂಡು
ಅವಶ್ಯಕತೆನೇ ಇಲ್ಲ ಅದು.
ಅದಕ್ಕೆ ಹೇಳಿದ್ರ.
ಗೊತ್ತಿದೆ, ಗೊತ್ತಿದೆ ಸರ್, ಸರ್, ನಾನು
ಬರ್ಬೇಕ್ರಿ ಸ್ವಾಮಿ.
ಕಮಿಟಿಯಲ್ಲಿ ಬರ್ಲಿಲ್ವಲ್ಲ,
ನಿಮಗೆ ಮಾಹಿತಿ ನಿಮಗೆ ಕೇಳ್ತಾ
ತಿಳ್ಕೊಂಡು ಬರ್ಬೇಕು ಅವರು.
ಕಮಿಟಿ ಬರ್ಲಿಲ್ಲ ಅಂತ
ಇದ್ದೀನಿ,
ಅವ್ರು ತಿಳ್ಕೊಂಡು
ಕೇಳಿರಲ್ಲ.
ಅವ್ರಿಗೆ ತಿಳ್ಕೊಂಡೇ ಹೇಳ್ತಾ
ಬರ್ಬೇಕು.
ಆಯ್ತು, ಏನೋ ಅವ್ರು ಅವ್ರು ಕೇಳ್ತಾರೆ ಬಿಡಿ.
ಇದ್ದೀನಿ ಸರ್. ನನಗೆ ನಾನು ವಿಷಯ ಜಿಲ್ಲಾ ಆಸ್ಪತ್ರೆ ಹುಡುಗಾಟ ಮಾಡಕ್ಕೆ ನನಗೆ ಸಣ್ಣ ಹುಡುಗಿ ಅಲ್ರಿ, ಸಣ್ಣ ಹುಡುಗಿ ಅಲ್ಲ ಸರ್.
ಹುಡುಗಾಟ ಮಾಡ್ತೀರ ನಮ್ಮ ಹತ್ರ? ಕುತ್ಕೊಳ್ಳಿ ಸರ್. ಸರ್, ಈಗ ನಂದು ಇಷ್ಟ ಸರ್,
ಇದು
ಸರ್, ಒಂದ್ ನಿಮಿಷ
ಅವರು
ಜಿಲ್ಲಾ ಆಸ್ಪತ್ರೆ ಬಗ್ಗೆ ಚರ್ಚೆ
ಕನ್ಯಾವ್ರೆ, ಕನ್ಯಾವ್ರೆ,
ಕೌನ್ಸಿಲ್ ಅಲ್ಲಿ ಏನಾರು ಮಾಡ್ಕೊಂಡಿರ್ಲಿ,
ಮಾಡ್ಬೇಕು.
ಅವ್ರು ಮಹಿಳೆ ಮಹಿಳೆ ಇದ್ದಾರೆ, ಆ ಥರ ಎಲ್ಲ
ನಮ್ಗೆ ಸಂಬಂಧ ಇಲ್ಲ.
ಆ
ನೀವು ನಂಗೆ ಬರ್ದು
ಮಾತಾಡಬೇಡಿ.
ಥರ ಎಲ್ಲ
ಕೊಟ್ಟಿದ್ರಿ.
ನಾನ್ ನಾನು ಒಪ್ಪಲ್ಲ ಇದು.
ಮಾತಾಡಕ್ಕಾಗತ್ತಾ?
ನೀವು
ಮಹಿಳೆ
ಹುಡುಗಾಟ ಇಲ್ಲ.
ನನಗೆ ನೀವ್ ಯಾರು ಮಾತಾಡಕ್ಕೆ?
ಯಾಕೆ ನೀವ್ಯಾರು?
ಕೂತ್ಕೊಳ್ರಿ, ನೀವು
ಬಾಯ್ ಹುಡುಗಿ ಅಂತ,
ನೀವ್ಯಾರು?
ಕೂತ್ಕೊಳ್ರಿ,
ನೀವ್ಯಾರು?
ಬಾಯ್ ಹುಡುಗಿ ಅಂತ ಮಾತಾಡ್ತಾರೆ.
ನೀವು ಕೂತ್ಕೊಳ್ರಿ, ಕೂತ್ಕೊಳ್ರಿ ಸಾಕು.
ಏ, ನೀ ಕುತ್ಕೊಳ್ಳಪ್ಪ. ಏ, ನನ್ನ ಹತ್ರ ಮಾತಾಡ್ಬೇಡ.
ಏ, ಅಪಮಾನ ಮಾಡಿರೋದು ಅವರು, ನಿಮಗೆಲ್ಲ
ಸರ್, ನನಗೆ ಎ ಫೋರ್ ಶೀಟ್ ಅಲ್ಲಿ ಮಾತಾಡ್ತಾ ಇದ್ದಾರೆ ಅವರು.
ನಮಗ್ ಕೊಡಿ.
ಅಪಮಾನ ಮಾಡಿರೋದು ನನಗೆ.
ಏ, ಅವೆಲ್ಲ ಯಾರು ಕೇಳ್ತಾರ್ರಿ?
ಅವರು ಯಾರ ಹತ್ರ ಮಾತಾಡ್ತಿದ್ದಾರೆ?
ಅವೆಲ್ಲ ಕೇಳಕ್ಕಾಗಲ್ಲ. ನೀವು ಅವ್ರ ಹತ್ರ ಯಾಕೆ
ನೀವು
ಇದು
ಮಾತಾಡ್ತೀರಿ? ಇಲ್ಲಿ ಮಾತಾಡಿ.
ನೀವು ನೀವು ಕೂತ್ಕೊಳ್ರಿ.
it is my right to ask question.
ನೀವು ಅವರು ಅದೇ ನೀವು ಅನರ್ಹ ಆಗಿದ್ದಕ್ಕೆ ಕೇಳಿದಾರೆ ಅವರು.
ಕೇಳಬಾರ್ದು ಅಂತ ಮನಸ್ಸು ಬಂದೈತೆ. ಏ, ಯಾಕ್ರಿ ಕೇಳ್ಬೇಕು?
ತಪ್ಪೇನು ತಪ್ಪೇನಿದೆ?
ಅಲ್ಲ, ಮೀಟಿಂಗ್ ಪ್ರಾರಂಭ ಆಗಿ ಇಷ್ಟು
ಯಾಕೆ ಕೇಳ್ಬೇಕು?
ಹಾ, ಏನೋ ಪಾಪ
ಹೊತ್ತಾದ ನಂತರ ಈಗ ಕೇಳೋದು ಅದನ್ನ
ಈಗ ಉರಿರಿ ಅವ್ರಿಗೆ.
ಹೊಸ್ದಾಗಿ ರೇ, ಹೊಸ್ದಾಗಿ ಆಯ್ಕೆ ಆಗಿದ್ದಾರೆ,
ಮೊದಲೇ ಮೀಟಿಂಗ್ ಅಲ್ಲಿ ಕೇಳ್ಬೋದಿತ್ತಲ್ಲ ಸ್ಟಾರ್ಟಿಂಗ್ ಅಲ್ಲಿ,
ಗೋಪಾಲ್ ಕೃಷ್ಣ,
ಗೊತ್ತಿಲ್ಲ ಕೇಳಿದ್ರಪ್ಪ,
ಈಗ ಎಂತ ಕೇಳೋದು?
ರೇ ಸ್ವಾಮಿ,
ಅದಕ್ಕೇನು ಈ ತರ ಇದು ಮಾಡ್ತೀರಿ ನೀವು?
ಏನು ಏನ್ ತಪ್ಪಿದೆ ಈಗ?
ರೇ ರೇ ಕೂತ್ಕೊಳ್ರಿ. ನಿಮಗೆ ಅಪಮಾನ ಆಗಿದ್ರೆ ಏನ್ ಮಾಡ್ತಿದ್ರಿ ನೀವು?
ಒಂದ್ ನಿಮಿಷ, ಒಂದ್ ನಿಮಿಷ
ಅಪಮಾನ ಅಲ್ಲ, ತಪ್ಪಾಗಿ ನಾನು ಹೇಳ್ತೀನಿ.
ಕುತ್ಕೊಳ್ರಿ ಸಾಕು, ಹೋಗ್ರಿ. ಓಲಾಡ ಕೂತ್ಕೊಳ್ಳಿ, ದೊಡ್ಡ ನೀನು ಕೂತ್ಕೋ,
ನೋಡ್ರಿ, ಮಾತಾಡೋದಕ್ಕೆ ಒಂದು ರೀತಿ
ದೊಡ್ಡ ಇಲ್ಲಿ ಯಾರು ದೊಡ್ಡವರಿಲ್ಲ
ಕೂತ್ಕೊಳ್ಳ, ಕೂತ್ಕೋ,
ಯಾರೇ ಆಗ್ಲಿ.
ಸರ್, ಯಾರು
ಕೂತ್ಕೊಳ್ಳೋಣ.
ನಾನು ಸರ್, ನಾನು ಅವರಿಗೆ
ದೊಡ್ಡವರಿಲ್ಲ, ಗೊತ್ತಾಯ್ತಾ? ದೊಡ್ಡವ್ರು ಯಾರಿಲ್ಲ.
ರೇ
ಅಣ್ಣ ಅಂತಾನೆ
ಆ ಎಮ್ಮಗೆ
ಸರ್, ನೀವು ಕೂಡಿಸ್ತೀರ ನಂಗೆ ಮಾತಾಡಕ್ ಹೋಗ.
ಕರ್ತೀನಿ, ಮರ್ಯಾದೆ ಇದೆ ಪ್ರಶ್ನೆ.
ಆ ತರ ಹೇಳ್ಬೋದಾ?
ಅವ್ರು ಹೇಳ್ಬೋದು, ಅವ್ರು ಹೇಳ್ದಾಗ ಸುಮ್ ಕೂತ್ಕೊಂಡಿರ್ರಿ.
ಆ? ನೀವು ಒಬ್ರು ಎಂ ಎಲ್ ಎ, ಅವರು ಒಬ್ರು ಎಂ ಎಲ್ ಎ, ಆ ತರ ಮಾತಾಡ್ಬೋದಾ?
ಯಾರು ಯಾರು ಅದಕ್ಕೆ ಹೇಳ್ತಾ ಇರೋದು, ತಿಳ್ಕೊಂಡು ಮಾತಾಡ್ಬೇಕು ಅಂತ, ತಿಳ್ಕೊಂಡು ಮಾತಾಡ್ಬೇಕು ಅಂತ ಅದಕ್ಕೆ
ಆಯ್ತಮ್ಮ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಆಯ್ತು. ಅಲ್ಲ, ಗೊತ್ತಿಲ್ಲ ಅಂತ ಹೇಳ್ಬೇಕಲ್ಲ.
ಗೋಪಾಲಣ್ಣ,
ಹೇಳಿದ್ದು.
ಆಯ್ತು, ಕೇಳ್ಬಿಟ್ಟಿದಾರಪ್ಪ, ಅದಕ್ಕೆ ಯಾಕೆ ಇದ್ ಮಾಡ್ಬೇಕು?
ಪರವಾಗಿಲ್ಲ, ನೀನು ಕುತ್ಕೊಳ್ಳೋಣ, ದೊಡ್ಡ ನೀನು.
ಗೋಪಾಲಣ್ಣ ಕೂರಿ ಕೂರಿ. ಈಗ ಏನಾದ್ರೂ ಇದ್ರೆ ನನಗ್ ಕೇಳಿ. ಈಗ ಅಧ್ಯಕ್ಷರಾಗಿ ನೀವೇ ಮಾಡಿದೀರಿ, ನೀವೆಲ್ಲ ಸೇರಿ ನನಗ್ ಕೇಳಿ, ನಾನು ಉತ್ತರ ಕೊಡ್ತೀನಿ.
ನೋಡಿ ಅಧ್ಯಕ್ಷರೇ, ನೀವು ಈ ತರ ಅಪಮಾನ ಆಗುವಂತ ರೀ
ಬಟ್ ಅಲ್ಲ ಚೆನ್ನಿ ಅವರೇ, ಚೆನ್ನಿ ಅವರೇ, ಅಲ್ಲ ಒಂದ್ ನಿಮಿಷ, ಅವ್ರು ಕೇಳಿದಾರೆ, ಅದನ್ನ ನೀವು ಆ ತರ ಉತ್ತರ ಕೊಡೋದು ತಪ್ಪು.
ಮಾತಾಡಿ.
ಯಾಕೆಂದ್ರೆ ನೀವು ಡೈರೆಕ್ಟ್ ಆಗಲ್ಲ, ನೀವು ಅವ್ರಿಗೆ ಹೇಳಿದ್ದ ಅಲ್ಲ, ನನಗ್ ಕೇಳಿದಾರೆ ಅವ್ರು, ನಿಮಗಲ್ಲಲ್ಲ.
ಯಾವ ತರ ಅವ್ರು ಅವ್ರು ಕೇಳಿ ಸರಿನಾ? ಅದು ನಿಮಗೆ ಆಗ್ಲಿ.
ನಾನು
ನೋಡಿ, ನೀವು ಈ ತರ
ಅವರ ಬಗ್ಗೆ ನಿಮ್ಗೆ ಕೇಳಿದ್ದು,
ನನಗ್ ಕೇಳಿದ್ರು.
ನೀವು ಮೀಟಿಂಗ್ ನೀವೇ ಮಾಡ್ಕೊಂಡು ಸಾಯ್ರಿ,
ಅವರ ಬಗ್ಗೆ ನಿಮ್ಮ ಹತ್ರ ಕೇಳಿದ್ದು, ಅವರ ಬಗ್ಗೆ ನಿಮ್ಮ ಹತ್ರ ಕೇಳಿದ್ದು.
ಆಯ್ತು, ಅದು ನಿಮಗೆ ನಿಮಗ್ ಬಿಟ್ಟಿದ್ದ, ನಾನು ನಿಮಗ್ ಇಟ್ಟು ನಿಮಗ್ ಬಿಟ್ಟು ಆಯ್ತು ಆಯ್ತು ಆಯ್ತು,
ಗೊತ್ತಾಯ್ತಲ್ಲ? ಆದ್ರೆ ಒಂದ್ ಅರ್ಥ ಮಾಡ್ಕೊಳ್ಳಿ, ನೀವು ಒಂದ್ ಅರ್ಥ ಮಾಡ್ಕೊಳ್ಳಿ, ಯಾರನ್ನು ಹೊರಗಡೆ ಇಟ್ಟು ನೀವು ಸಕ್ಸಸ್ ಆಗಕ್ ಆಗೋಕ್ ಸಾಧ್ಯನೇ ಇಲ್ಲ.
ಹಾ ಆಯ್ತು ಆಯ್ತು.
ಆಯ್ತು ಬಿಡೋಣ, ಆಯ್ತು.
ಅದು ನಿಮ್ ತೀರ್ಮಾನ, ನಿಮ್ ವೈಯಕ್ತಿಕವಾಗಿ ತೀರ್ಮಾನ ಆದ್ರೆ ನಾನೇನು ಮಾಡಕ್ಕಾಗಲ್ಲ. ನಿಮಗೆ ಸಭೆಗೆ ಅಧ್ಯಕ್ಷ ಪೀಠಕ್ಕೆ ನಿಮಗೊಂದು ಗೌರವ ಕೊಡೋದು ಗೊತ್ತಿಲ್ಲ ಅಂತ ಹೇಳಿದ್ರೆ ಒಂದ್ ನಿಮಿಷ, ಅವ್ರು ನನಗ್ ಕೇಳಿದ್ರು, ಅವ್ರು ನನಗ್ ಕಳ್ಸಿದ್ರು, ಅವ್ರಿಗೆ ಹೇಳಿದ್ದೀನಿ ನಾನು.
ಕೊಡ್ಬೇಕು ತಾನೆ? ಹಂಗ್ ಮೀಟಿಂಗ್ ನಡೆಸ್ರಿ, ಅವ್ರಿಗೆ ಹೇಳ್ಬೇಕಲ್ಲ ನೀವು. ಹೇಳ್ರಿ ಹಾಗಾದ್ರೆ.
ಏ ಹೇಳಿಲ್ಲನ್ರಿ, ಈಗ ಏನಂದೆ ನಾನು?
ಏನ್ ಹೇಳಿದ್ರಿ? ಏನ್ ಹೇಳಿದ್ರಿ ನೀವು? ಮಾತಾಡಿ ತಪ್ಪು ಅಂತ ಹೇಳ್ತೀರಿ.
ನಿಮ್ ತಲೆ ನಿಮ್ದು ಹೇಳೋದ್ ಕೇಳಿ. ನೀವು ನೀವು ಕುತ್ಕೊಳ್ಳೋದಲ್ಲ, ನೀವು ಕುತ್ಕೊಳ್ರಿ ಸರಿಗೆ.
ಕೂತ್ಕೊಳ್ರಿ ಸಾಕು. ಏನ್ ಮಾತಾಡ್ತೀರಿ ನೀವು?
ಇಲ್ದೇ ಇರೋ ತಲೆಗೆಲ್ಲ ನಿಮ್
ಏ, ಏನೇನೋ ಮಾತಾಡಕ್ಕಾಗಲ್ಲ ಇಲ್ಲಿ,
ರೇ ನೋಡ್ರಿ ಮಧು ಬಂಗಾರಪ್ಪನವ್ರೆ,
ಅಭ್ಯಾಸ ಅಭ್ಯಾಸ ಇಲ್ಲ, ನಿಮ್ ನಿಮ್ಮ
ಏನೇನೋ ಮಾತಾಡಕ್ ಆಗಲ್ಲ.
ಇವೆಲ್ಲ ಆಟ ಆಡ್ಬೇಡ್ರಿ
ಅಭ್ಯಾಸ ಎಲ್ಲ
ನೀವು
ನಮ್ಮ ಹತ್ರ.
ಕುತ್ಕೊಳ್ಳಿ.
ಆಟಾಡ್ರಿ, ನೀವು ಯಾವ ಏನ್ ಆಟ ಆಡ್ತೀರಿ ನೀವು?
ಈ ಆಟ ಬಿಟ್ಬಿಡಿ ನೀವು.
Arun, this is not right.
ಏ, ಏನ್ ಬೇಕು ಮಾತಾಡಕ್ಕೆ ಇದಲ್ಲ ಇದು.
Arun, this is not right.
ಹುಡುಗಾಟ ಮಾಡ್ತೀರ ನಮ್ಮ ಹತ್ರ?
ಏನು ಯಾರು ಹುಡುಗಾಟಿಕೆ? ನೀವು ಹುಡುಗಾಟಿಕೆ ಆಡ್ಬೇಡಿ,
ನಾನೇನಂದೆ,
ಮಾತಾಡೋ ಕಂಡಿದ್ದೀರಿ.
ನೋಡಿ ಸರ್, ಇಲ್ಲಿ ಮಾನ್ಯ ಅಧ್ಯಕ್ಷರೇ,
ನೀವು ಹುಡುಗಾಟಿಕೆ ಆಡ್ಬೇಡಿ. ಎಲ್ಲ ನನ್ನ ಹತ್ರ ಇಟ್ಕೋಬೇಡಿ.
ನೀವು ಎಲ್ಲದೂ ಒಂದೇ ತರ ಹಾಕ್ಬೇಡಿ. ನೀವು
ಸರ್, ಮಾನ್ಯ
ರೇ
ಕೊಡೋದ್ ಕಲಿಬೇಕು.
ಯಾರು ಮಾತಾಡ್ತಾರೆ ಇವರು?
ಕೇಳಿಲ್ಲ, ನಿಮಗೆ ಗೌರವ ಕೊಟ್ಟು ಕೂತ್ಕೊಂಡಿದ್ದಾರೆ, ನಿಮಗೆ ಗೌರವ ಕೊಟ್ಟು
ಮಾತಾಡಲ್ಲ ಇವ್ರು. ಇವ್ರಿಗೆ ಯಾಕೆ
ಕುತ್ಕೋಬೇಕಾಗತ್ತೆ. ಇಷ್ಟ ಇಲ್ಲ ಅಂದ್ರೆ ನಿಮಗ್ ಬಿಟ್ಟಿದ್ದು.
ಕೂತ್ಕೊಂಡಿದ್ದೀರಿ. ತಪ್ಪೈತ? ಏನ್ ಬೇಕಾದ್ರೂ ಮಾತಾಡ್ಬೋದು.
ಅವ್ರಿಬ್ರು ಮಾತಾಡಿ.
ಅವ್ರು ಏನ್ ಬೇಕಾದ್ರೆ
ಅವರಿಗೆ ನೀವೇನು ಹೇಳೋದೇನು?
ಏನು ಮಾತಾಡ್ತೀರ ಅವ್ರಿಗೆ?
ಅವ್ರು ಏನ್ರಿ ಕೇಳಿದ್ರು?
ಬ್ಲಡಿ ಅಂತ ಬ್ಲಡಿ ಅಂತ
ಹೇಳೋದು
ನೀವು ಸದನ ತಪ್ಪು ಮಾಡ್ಬೇಕು.
ಹೇಳೋ ನೀವು
ನೀವು ನೀವು ಇಲ್ದೇ ಇರೋದೆಲ್ಲ ತರಬೇಡಿ ನೀವು.
ಏನ್ ಕೇಳಿದ್ರಿ? ಏನ್ ಕೇಳಿದ್ರಿ ಹೇಳ್ರಿ?
ನೀವು ತಪ್ಪೇನು ಏನಿದೆ ಅದ್ರಲ್ಲಿ?
No, it's not. ಒಂದ್ ನಿಮಿಷ, ನಾನೇನಂದೆ ನಾನೇನಂದೆ ಒಂದ್ ನಿಮಿಷ, ನಾನು ಏ ಒಂದ್ ನಿಮಿಷ ಇರ್ರಿ,
ಒಂದು ಹಿಂಗೆಲ್ಲ ಮಾತಾಡ್ತಾರಲ್ಲ, ಮೀಟಿಂಗ್ ಬರಕ್ ಅಧಿಕಾರ ಇಲ್ದ
ಏ ಇನ್ನೊಂದು
ಒಂದ್ ನಿಮಿಷ.
ಕೇಳ್ತಾರೆ.
ಇನ್ನೊಂದು ಮಾನ್ಯ
ಅಧಿಕಾರ ಇದ್ದಿದ್ದಕ್ಕೆ ಬಂದಿರೋದು,
ಹಾ.
ಅಧ್ಯಕ್ಷರೇ, ನಾನು ಈ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡ್ಲೇ.
ಅಧಿಕಾರ ಇರೋದಕ್ಕೆ ಸ್ವಾಮಿ.
ನನಗೆ ಸನ್ಮಾನ್ಯ ಅರುಣ್ ಅವರೇ ಕೇಳಿದ್ರು ಈ ಪ್ರಶ್ನೆ.
ಅಧ್ಯಕ್ಷ
ನನಗೆ ಅರುಣ್ ಕೇಳಿದ್ರು, ಅರುಣ್ ಕೇಳಿದ್ರು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಕೇಳ್ರಿ ಅಲ್ಲಿ.
ರಿವೋಕ್ ಮಾಡಿದ್ರ ಅಂತ ಕೇಳಿದ್ದ.
ಚನ್ನಿ ಅವರು ಸಸ್ಪೆನ್ಷನ್ ಮಾಡಿ ರಿವೋಕ್ ಮಾಡಿದ್ರೆ ಈ ಸಭೆಗೆ ಬರ್ಬೋದಾ ಅಂತ ಅವರೇ ಕೇಳಿದ್ರು.
ಹಾ, ಸಭೆಗೆ ಬರೋ ಬಗ್ಗೆ ಮಾತಾಡಿಲ್ಲ, ನೀವು ಮತ್ತೆ ಚೇಂಜ್ ಮಾಡ್ತಾ ಇದ್ದೀರಾ.
ಏನ್ರಿ ನೀವು ನೀವು ಹಿಂಗೆಲ್ಲ ಮಾಡಬಾರ್ದು ಶಾಸಕರಿಗೆ.
ನೀವು ಮತ್ತೆ ಚೇಂಜ್ ಮಾಡ್ತಾ ಇದ್ದೀರಾ.
ಅವ್ರು ಕೇಳಿದ್ ಕೇಳಿ.
ನಿಮಗೆ ಅಪಮಾನ ಆಗಲ್ವಾ?
They have become very smart also.
ನಿಮ್ಮ ಅಧ್ಯಕ್ಷತೆ ಒಬ್ಬನಿಗೆ
ಹಂಡ್ರೆಡ್ ಪರ್ಸೆಂಟ್. ಅದಕ್ಕೆ ನಾನು ಏನಂದೆ?
ರಿವೋಕ್
ನಾನು
ನಿಮಗೆ ಅಪಮಾನ ಆಗಲ್ಲ ಅದು.
ಆಗಿದ್ಯಾ ಅಂತ ಕೇ- ಮಾತಾಡ್ತಾ ಮಾತಾಡಿದ್ರೆ
ನಾನು ನಿಮಗೆ
ನಿಮಗೆ ಗೌರವ ಬೇಕು.
ಮೀಟಿಂಗ್ ಬಗ್ಗೆ ಏನಾರ ಹೇಳಿದ್ನಾ?
ಸರ್, ನಮ್ಗೇನ್ ಸಂಬಂಧ ಇಲ್ಲ ಅಣ್ಣ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ,
ಅವ್ರು ಕೇಳಿದ್ದಕ್ಕೆ ಉತ್ತರ ಕೊಡ್ಬೇಕಷ್ಟೇ.
ಮತ್ತೆ ಈಗ ಹೊಸ್ದಾಗಿ
ಅಲ್ಲ, ಈಗ ಅಧ್ಯಕ್ಷ ಉತ್ತರ ಕೊಟ್ಟಿದ್ದಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲ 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 ಇಲ್ಲ, ನನ್ ಬಗ್ಗೆ ಹೇಳಿರೋದಕ್ಕೆ ನಾ- ಒಂದ್ ನಿಮಿಷ ಸರ್.
ಮಾಡಬಾರ್ದು ಸರ್. ಯಾರಿಗೂ ಅಪಮಾನ ಮಾಡಂಗೆ ಯಾರಿಗೂ ಅಧಿಕಾರ ಇಲ್ಲ.
ನಾವು ಮಾತಾ ನಾವು ಮಾತಾಡ್ತಾ ಕಮಿಟಿ ಮೀಟಿಂಗ್ ಬಗ್ಗೆ ಪಕ್ಕ ಪಕ್ಕ ಕೂತ ಮಾತಾಡಿದ್ವಿ.
ಅಲ್ಲ, ನಾನು ಸರ್ಕಾರದ ಪರವಾಗಿ ಮೆಡಿಕಲ್ ಕಾಲೇಜ್ ಬಗ್ಗೆ ಉತ್ತರ ಕೊಡ್ತೀನಿ ಅಂತ ನಾವು ಕೂರ್ಸಿ ಕೂರ್ತೀರಾ?
ರಿವೋಕ್ ಆಗಿದೆಯಾ ಅಂತ ಕೇಳ್ದೆ ನಾನು. ನಾನು ಈ ಮೀಟಿಂಗಿಗೆ ಬರ್ಬೋದಾ ಇಲ್ಲ ಅನ್ನೋದು ಕೇಳಿಲ್ಲ ರೀ.
ನಾವು ಸರ್ಕಾರದ ಪರವಾಗಿ ಮಾತಾಡೋದ್ ಬೇಡವಾ? ನಾವು ರೂಲಿಂಗ್ ಪಾರ್ಟಿ ಸರ್. ಈ ಮೆಡಿಕಲ್ ಅಲ್ಲ, ಮೆಡಿಕಲ್ ಕಾಲೇಜ್
ಅದು ಬೆಂಕಿ ಹಚ್ಚೋದೆಲ್ಲ ಬಹಳ ಚೆನ್ನಾಗಿ ಮಾಡ್ತಾರೆ.
ಈಗ ಒಂದ್ ನಿಮಿಷ ಅಮ್ಮ,
ಸ್ಟ್ಯಾಂಡ್ ಏನು ಅಂತ ನಾನು ಮೆಡಿಕಲ್ ಹಾಸ್ಪಿಟಲ್ ನಾನು
ಅಲ್ಲ, ಅವರು
let us close it,
ಹೇಳಿದ್ದೀನಿ.
ಸುಮ್ಮನೆ ತಮಾಷೆಗೋ ಅಥವಾ ವಿಶ್ವಾಸಕ್ಕೋ ಕೇಳಿರ್ಬೋದು.
ಸಾಕು.
ಅಲ್ಲ,
ಅದನ್ನ ಅವ್ರು ಹೇಳೋದಲ್ಲ. ಆ ರೀತಿ ಒಬ್ರಿಗೊಬ್ರು ವಿಶ್ವಾಸ.
ಚೆನ್ನಿ ಅವ್ರೆ,
ಹೇಳಿದೆ ನಾನ್ ಈ ಮೀಟಿಂಗ್ ಬಗ್ಗೆ ಚೆನ್ನಿಯವ್ರು ಬಂದಿದ್ದಾರೆ, ಬಂದಿಲ್ಲ.
ಕೊಟ್ಟಿನ ದಾಖಲೆ ನನಗೆ ರೈಟ್ಸ್ ಇದೆ ಅಂತ ಕೇಳ್ತೀನಿ, ಕೊಡ್ತೀನಿ ಅಂದೆ.
ಅಲ್ಲ, ಏನ್ ನೀವೇ ನಾನು ನಾನು ಹೇಳಿದ್ನಲ್ಲ,
ಬೆಂಕಿ ಹಚ್ಚೋದು ಯಾಕೆ?
ರೆಸ್ಪೆಕ್ಟ್.
ಅವ್ರು
ಕಂಟಿನ್ಯೂ ಮಾಡಿ
ಸಣ್ಣ ಹುಡುಗಿ, ಆಟ ಆಡೋ ಹುಡುಗಿ,
ಯಾರೇ ನನಗೆ
ಅಮ್ಮ.
ಬ್ಲಡ್ಡಿ ಅಂತ he has given so much respect.
ಅಲ್ಲ, ಬಿ- ಬಿಡಿ ಈಗ ಅವ್ರವ್ರ.
ನನಗೆ ಅಪಮಾನ.